ಅವ್ರ ದೊಡ್ಡ ಅಭಿಮಾನಿಯಾಗಿ ಒಂದು ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು. ಮ್ಯಾಕ್ಸ್ ಸಿನಿಮಾ ಮಾತ್ರ ಮ್ಯಾಕ್ಸಿಮಮ್ ಆಗಿದೆ ಬ್ರದರ್. sudeep ಅವ್ರ ಸ್ಟೈಲ್ನ, ಅವ್ರ ಆ್ಯಕ್ಟಿಂಗ್ನ ಡೈರೆಕ್ಟರ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತೆರೆ ಮೇಲೆ ತೋರಿಸಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಆಗಿದೆ ಬ್ರದರ್. ಆ ಸ್ಕ್ರೀನ್ ಪ್ಲೇ ಬರ್ದಿರೋರಿಗೆ ಸೆಲ್ಯೂಟ್ ಹೊಡಿತೀನಿ. ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತೇಳಿ ಸೀಟ್ ಎಡ್ಜ್ ಮೇಲೆ ಕುತ್ಕೊಂಡು ನೋಡಿದೆ. ಆ ಸ್ಟೈಲು, ಆ ಸ್ವ್ಯಾಗು, ಆ ಸ್ಮೋಕಿಂಗ್ ಮಾಡೋ ಸ್ಟೈಲ್ ಮಾತ್ರ ಅದ್ಭುತವಾಗಿದೆ. ಕ್ರಿಸ್ಮಸ್ ಹಬ್ಬ, ನಿಜವಾದ ಕ್ರಿಸ್ಮಸ್ ಹಬ್ಬ. ಒಬ್ಬ ಸಿನಿಮಾ ಪ್ರೇಮಿಯಾಗಿ ಕ್ರಿಸ್ಮಸ್ ಹಬ್ಬನ ಈ ಥಿಯೇಟ್ರಲ್ಲಿ ಮಾಡಿದೆ ನಾನು ಮ್ಯಾಕ್ಸಿಮಮ್ ಸಿನಿಮಾ ನೋಡೋದ್ರ ಮೂಲಕ. ಏನು ಬ್ರದರ್, ಆ BGM, ಆ ಸ್ಟೈಲು, ಅವ್ರು ಏನು ಫೈಟ್ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ನಾವು ನಿಜವಾಗ್ಲೂ ಆ ಥಿಯೇಟ್ರಲ್ಲಿ ಡ್ಯಾನ್ಸ್ ಮಾಡ್ಬೇಕು ಅನ್ಸ್ಬಿಡ್ತು. ಸಿನಿಮಾದಲ್ಲಿ ಸಾಂಗ್ ಇಲ್ಲ, ಬಟ್ BGM ಮಾತ್ರ ಎದ್ದು ನಿಂತ್ಕೊಂಡ್ಬಿಡ್ಬೇಕು ಅನ್ಸ್ಬಿಡುತ್ತೆ. ಆ ಒಂದು ನಿಜವಾಗ್ಲೂ ಗೂಸ್ ಬಂಪ್ಸ್ ಅಂತ ಹೇಳ್ತೀನಿ. ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಆ ಫೈಟ್ ಆಗಿರ್ಬೋದು, ವಾವ್ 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 ಅಂತ ಹೇಳ್ತೀನಿ ಬ್ರದರ್. ಒಬ್ಬ sudeep ಅಭಿಮಾನಿಯಾಗಿ ಹಬ್ಬ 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 ಅಂತ ಅನ್ಸುತ್ತೆ. ಆಮೇಲೆ ಆ ಸ್ಕ್ರೀನ್ ಪ್ಲೇ ಮಾತ್ರ ಎಂಗೇಜಿಂಗ್ ಆಗಿದೆ ಬ್ರದರ್. ನಿಜವಾಗ್ಲೂ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀನಿ. ರೊಟೀನ್ ಸಿನಿಮಾ ಬಿಟ್ಟು ಒಂದು ಫ್ಯಾಮಿಲಿ ಒಂದು 2 ಅವರ್ ಕುತ್ಕೊಂಡು ನೆಮ್ಮದಿಯಾಗಿ ಒಂದು ಸಿನಿಮಾ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ತೆಲುಗು ವಿಲನ್ನು ಸುನಿಲ್ ಅವರು ಅಷ್ಟೇ, ಅವ್ರ ಪಾತ್ರ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ನಿಜವಾದ ಕ್ರಿಸ್ಮಸ್ ಹಬ್ಬ ಇದು. ಒಂದು ಸಿನಿಮಾ ಅಭಿಮಾನಿಯಾಗಿ ಎಂಜಾಯ್ ಮಾಡಿದೆ. ಆ sudeep ಅವ್ರ ಸ್ಟೈಲ್ ಮಾತ್ರ wow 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 wow, next level, next level, ಅದ್ಭುತವಾಗಿದೆ ಬ್ರದರ್, ಸೂಪರ್ ಆಗಿದೆ. ಸಿನಿಮಾದಲ್ಲಿ ಜೀವಾಳನೇ ಕತೆ, ಚಿತ್ರಕತೆ ನಿಜವಾಗ್ಲೂ ಆಸಮ್ ಆಗಿದೆ. ಒಂದು ಎಕ್ಸ್ಪೆರಿಮೆಂಟ್ ಸಿನಿಮಾ ಬಾಸ್ ಮಾಡಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಬಂದು ನೋಡಿ ಎಂಜಾಯ್ ಮಾಡಿ. ಆಮೇಲೆ 2.5 ವರ್ಷ ಕಾದಿದ್ದಕ್ಕೂ ಕೂಡ ಏನು ಸಿನಿಮಾ ರೀ ಅದು, ಅಬ್ಬಾಬಾಬಾಬಾಬಾ, awesome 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 awesome.